ಶ್ರೀ ಮಳ್ಳೂರಾಂಭ ದೇವಿಯ ಬ್ರಹ್ಮ ರಥೋತ್ಸವ ಅಂಗವಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರಿಂದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ. ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಶ್ರೀ ಮಳ್ಳೂರಾಂಭ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಊರಿನ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ರಂಗುರಂಗಿನ ರಂಗೋಲಿಗಳನ್ನು ಹಾಕಿ ಬಣ್ಣವನ್ನು ತುಂಬಿ ತುಂಬಾ ಅಚ್ಚುಕಟ್ಟಾಗಿ ರಂಗೋಲಿಗಳನ್ನು ಬಿಡಿಸಿದ್ರು. ಮಹಿಳೆಯರಿಗೆ ದೊಡ್ಡ ಹಬ್ಬದ ವಾತಾವರಣಕ್ಕಾಗಿ ಗ್ರಾಮದಲ್ಲಿ ಗ್ರಾಮವೆಲ್ಲ ರಂಗೋಲಿಗಳಿಂದ ಕಂಗೊಳಿಸುತ್ತಿತ್ತು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರನ್ನ ಅಭಿಮಾನಿಗಳು ಗ್ರಾಮಕ್ಕೆ ಸ್ವಾಗತಿಸಿದ್ರು. ಮೊದಲಿಗೆ ಶ್ರೀ ಮಳ್ಳೂರಾಂಭ ದೇವಿಯ ದರ್ಶನ ಪಡೆದು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಂಗೋಲಿಯನ್ನ ವೀಕ್ಷಿಸಿ ಕಣ್ತುಂಬಿಕೊಂಡ್ರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುಟ್ಟು ಆಂಜನಪ್ಪ ಅವರು, ರಂಗೋಲಿ ಸ್ಪರ್ಧೆ ಆಗಲಿ ಯಾವುದೇ ಸ್ಪರ್ಧೆ ಆಗಲಿ ಸೋಲು ಗೆಲುವು ಅನ್ನೋದು ಸಾಮಾನ್ಯ, ನೀವು ಭಾಗವಹಿಸೋದೇ ಮುಖ್ಯ ಅಂದ್ರು. ಮಹಿಳೆಯರಲ್ಲಿ ತಾಳ್ಮೆ ಹೆಚ್ಚಾಗಿದ್ದು ಅವರನ್ನ ಭೂಮಿ ತಾಯಿಗೆ ಹೋಲಿಸಿದ್ದಾರೆ. ಬೆಳಗ್ಗೆಯಿಂದಲೂ ರಂಗು ರಂಗಿನ ರಂಗೋಲಿಗಳನ್ನು ಬಿಡಿಸಿ ಒಂದಕ್ಕಿಂತ ಒಂದು ಅದ್ಭುತವಾಗಿ ಕಾಣ್ತಾ ಇತ್ತು. ಮಹಿಳೆಯರು ಈಗ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸೋದೇ ಹೆಚ್ಚು. ನಾವು ಈ ಬೀದಿಗಳಲ್ಲಿ ಹೋಗಿ ಬಿಡಿಸೋದು ಹೇಗೆ ಅಂತ ಮುಜುಗರ ಪಡುವ ಕಾಲದಲ್ಲಿ ಅದರಲ್ಲೂ ಇಷ್ಟು ಜನ ಭಾಗವಹಿಸಿ ರಂಗೋಲಿಯನ್ನು ಹಾಕಿರೋದು ತುಂಬಾ ಸಂತಸವಾಗಿದೆ ಅಂದ್ರು. ಇನ್ನು ಪ್ರಥಮ ಬಹುಮಾನ ಫ್ರಿಡ್ಜ್, ದ್ವಿತೀಯ ಬಹುಮಾನ ಮಿಕ್ಸಿ, ತೃತೀಯ ಬಹುಮಾನ ಟೇಬಲ್ ಫ್ಯಾನ್ ನೀಡಿದ್ರು. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಕೂಡ ಪುಟ್ಟು ಆಂಜನಪ್ಪ ಅವರಿಂದ ಮುನ್ನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಹಾಟ್ ಬಾಕ್ಸ್ ವಿತರಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ವೆಂಕೋಬರಾವ್, ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಮುನಿರಾಜು, ಕಾರ್ಯದರ್ಶಿ ವೇಣುಗೋಪಾಲ್, ರವಿಚಂದ್ರ, ವೆಂಕಟರಾಯಪ್ಪ, ಎಸ್ಟಿವಿ ಶಶಿಕುಮಾರ್, ರಾಕೇಶ್, ನಂದಿ ಅಂಜನಪ್ಪ, ಶಶಿಕುಮಾರ್ ಮಡಿವಾಳ, ಬಿಎಲ್ ರಮೇಶ್, ವಿಜಯೇಂದ್ರ, ಗಗನ್, ರೋಹಿತ್, ಬೂದಾಳ ವರದರಾಜು, ತುಮ್ಮನಹಳ್ಳಿ ವೆಂಕಟೇಶ್, ನಾಗೇಶ್, ಮೂರ್ತಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಪುಟ್ಟು ಆಂಜನಪ್ಪ ಅಭಿಮಾನಿಗಳು, ನೂರಾರು ಮಹಿಳೆಯರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಅದೇ ರೀತಿ ಒಳ್ಳೆ ರೀತಿಯ ರಂಗೋಲಿಗಳನ್ನು ಹಾಕ್ತಾ ಇದೇ ತರ ಪ್ರಶಸ್ತಿಗಳನ್ನು ಪಡಬೇಕು. ಇದೇ ಬಹುಮಾನ ನಂದಿ ಅಂಜಪ್ಪನವರು ಸ್ಪಾನ್ಸರ್ ಮಾಡಿರ್ತಾರೆ. ತೃತೀಯ ಬಹುಮಾನ ಸ್ಪಾನ್ಸರ್ ಬೈ ರೋಹಿತ್. ಮುಂದಿನ ದಿನಗಳಲ್ಲಿ ಇದೇ ರೀತಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಆಂಜನಪ್ಪ ಪುಟ್ಟಣ್ಣವರು ವೇದಿಕೆ ನಿರ್ಗಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ಬಯಸ್ತಾ ಇದ್ದಾರೆ.
ರಾಕೇಶು, ಶಶಿ, ನಮ್ಮ ಇನ್ನೊಬ್ಬ ಶಶಿ, ಅನೇಕ ಯುವಕರು ಯುವಕರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ತದೆ. ಅವರಿಂದನೇ ಬದಲಾವಣೆ, ಒಂದು ಹೊಸ್ತನ ಏನಾದ್ರೂ ನಿರ್ಮಾಣ ಆಗ್ಬೇಕು ಅಂದ್ರೆ ಯುವಕರಿಗೆ ಹೆಚ್ಚು ನಾವು ಒತ್ತು ಕೊಡ್ಬೇಕು, ಅವ್ರಿಗೆ ಬೆನ್ ತಟ್ಟಬೇಕು. ಏನು ಬೇಡ, ನಾವು ನಿಮ್ಮ ಹಿಂದೆ ಇದ್ದೀವಿ, ನೀವು ಏನೋ ಕೆಲಸ ಮಾಡ್ರಪ್ಪ ಅಂದ್ರೆ ಎಲ್ಲ ಅವರೇ ಮಾಡ್ಕೊಂಡ್ ಬರ್ತಾರೆ. ಉದ್ಧಾರ ಆಗಂತ ಕೆಲಸನೂ ಜಲ್ದಿನೇ ಆಗ್ತದೆ.
ಕೇಡು ಮಾಡೋಂಥದ್ದನ್ನು ಸಹ ಆ ಬುದ್ಧಿ ಇರೋಂಥವ್ರು ಹೇಳಿದ್ರೆ ಅದನ್ನು ಸಹ ನಂಬಿ ಮಾಡಿಬಿಡ್ತಾರೆ. ಹಾಗಾಗಿ ಉದ್ಧಾರ ಮಾಡೋಂಥ ಕೆಲಸಗಳನ್ನ ನಾವು ಹೆಚ್ಚು ಯುವಕರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡೋಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಮಳ್ಳೂರಾಂಬ ದೇವಿಯ ಜಾತ್ರಾ ವಿಶೇಷವಾಗಿ ನನ್ನ ಜಾತ್ರಾ ಮಹೋತ್ಸವನ ತಾವೆಲ್ಲರೂ ಸಹ ಮುಗಿಸಿ ದೇವಿಯ ದರ್ಶನ ಸಹ ಪಡ್ಕೊಂಡಿರ್ತೀವಿ. ಮುಂದುವರೆದ ಭಾಗವಾಗಿ ಇವತ್ತು ಈ ಒಂದು ವೇದಿಕೆಯಲ್ಲೂ ಸಹ ಕಾರ್ಯಕ್ರಮ ಆಯೋಜನೆ ಆಗಿರುವಂಥದ್ದು. ಈ ಕಾರ್ಯಕ್ರಮ ಮುಖಂಡರಾಗಿ ನಮ್ಮ ವೆಂಕೋಬರಾವ್ ಗುರುಗಳು ಅವರ ಆಸೀನರಾಗಿರ್ತಾರೆ. ಮತ್ತೆ ನಮ್ಮ ವೆಂಕಟರಾಯಪ್ಪಣ್ಣವರು ಹಿರಿಯರು, ಮತ್ತೆ ನನ್ನೆಲ್ಲ ಸ್ನೇಹಿತರುಗಳು, ಮತ್ತೆ ಎಲ್ಲ ಯುವಕರು ಹೆಚ್ಚಿನ ಸಂಖ್ಯೆ. ಏನು ಅಣ್ಣ ಹೆಸರು ರವಣ್ಣವರು ವೇದಿಕೆಗೆ ಬರೋಣ. ತಾಯಿಯಂದ್ರು ಅಕ್ಕ ತಂಗಿಯರನ್ನ ಕಾಯಿಸ್ತಾ ಇದ್ದೀವಿ ಅಂತೇಳಿ ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ನಾವು ನಿಮ್ಮನ್ನು ಕ್ಷಮೆ ಕೇಳ್ತಾ ನಾಲ್ಕು ಗಂಟೆ ಆದರೂ ನೀವು ಸಮಾಧಾನವಾಗಿ ಯಾರಿಗೂ ಶಾಪ ಹಾಕದೆ ಬೈಕೊಳ್ದೆ ಬೇಜಾರು ಬೀಳ್ದೆ ಕೂತಿದ್ದೀರಿ ಅಂದ್ರೆ ಹೆಣ್ಮಕ್ಳಿಗಿರೋಷ್ಟು ತಾಳ್ಮೆ, ಸಹನೆ, ಒಂದು ಸಮಾಧಾನ ಗಂಡಸರಿಗೆ ಬರೋದಿಲ್ಲ. ಹಾಗಾಗಿ ನೀವು ಭೂಮಿ ತಾಯಿಗೆ ಸರಿ ಸಮಾನರ. ಭೂಮಿ ಎಷ್ಟು ಭಾರ ಹೊರ್ತದೆ ಅಷ್ಟೇ ಭಾರನ, ಅಷ್ಟೇ ಕಷ್ಟನ ನೀವು ಸಹಿಸ್ಕೊಂತೀರಿ ಹೆಣ್ಮಕ್ಳು ಅಂತೇಳಿ ನಿಮ್ಮಗಳನ್ನ ಕ್ಷಮೆಯ ದರಿತ್ರಿ ಅಂತ ಈ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಮ್ಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಹೆಣ್ಣು ಮಕ್ಕಳಿಗೆ ತಾಯಿ ಸ್ವರೂಪ, ಮಾತೃ ಸ್ವರೂಪಿಣಿ ಮತ್ತೆ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನ ನಿಭಾಯಿಸುವಂತ ಶಕ್ತಿ ಆ ಭಗವಂತ ತಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಮುಖೇನ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ ಶ್ರೀಕುಲಕ್ಕೆ. ಜಾತ್ರೆ ಅಂಗವಾಗಿ ಕಳೆದ ವರ್ಷನೂ ಸಹ ತಾವು ರಂಗೋಲಿ ಸ್ಪರ್ಧೆಗಳನ್ನ ಮಾಡಿ ಎಲ್ಲರೂ ಸಹ ಉತ್ಸುಕರಾಗಿ ನೀವೆಲ್ಲರೂ ಸಹ ಭಾಗವಹಿಸಿ ತಮ್ಮ ತಮ್ಮ ಮನೆ ಮುಂದೆ ಆ, ಬಣ್ಣ ಬಣ್ಣದ ರಂಗೋಲಿಗಳನ್ನ ಬಿಡಿಸಿ ತಾವೊಂದು ನಾವೊಂದು ಅಂತೇಳಿ ತಮ್ಮ ಬುದ್ಧಿ, ತಾವು ಕಲ್ತಿರುವಂಥ ವಿದ್ಯೆನೆಲ್ಲನೂ ಸಹ ಅಲ್ಲಿ ಅಳವಡಿಸಿ ತಾವು ತಮ್ಮ ಮಕ್ಕಳು ಒಂದು ಒಂದಕ್ಕಿಂತ ಒಂದು ವಿಶೇಷವಾಗಿ ವಿಭಿನ್ನವಾದಂಥ ರಂಗೋಲಿಗಳನ್ನ ನಾವು ನೋಡಿದ್ವಿ. ಒಂದಕ್ಕೆ ನೋಡಿದ್ರೆ ಇನ್ನೊಂದಕ್ಕೆ ಇನ್ನೂ ಹೆಚ್ಚಿನದಾಗಿ ಇದೆ ಅಂದ್ರೆ ಯಾವುದು ಕಡಿಮೆ ಇಲ್ಲ. ಅಷ್ಟರ ಮಟ್ಟಿಗೆ ನೀವು ರಂಗೋಲಿಗಳನ್ನ ಬಿಡಿಸಿರ್ತೀರಿ. ರಂಗೋಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ನಮ್ಮ ಪದ್ಧತಿ. ಸ್ವಚ್ಛ ಮಾಡಿ ಮನೆ ಅಂಗಳ, ಮನೆ ಮುಂಭಾಗದಲ್ಲೆಲ್ಲ ಸಹ ನೀರು ಹಾಕಿ ತಾವು ಹೆಂಗಸರು ಮನೆ ಅಂಗಳನೆಲ್ಲ ಸ್ವಚ್ಛ ಮಾಡಿ ರಂಗೋಲಿ ಬಿಡಿಸಿ ಒಂದು ದಿನಾನ ಸೂರ್ಯನಿಗೆ ನಮಸ್ಕಾರ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ನಮ್ಮ ಮನೆನ ಚೆನ್ನಾಗಿ ಕಾಪಾಡಪ್ಪ ಅಂತೇಳಿ ಒಂದು ದೇವರಿಗೆ ಹರಕೆ ಹೊತ್ತು ಆ ಕುಟುಂಬನ ಸಾಕಬೇಕು ಅಂತೇಳಿ ಒಂದು ದೇವ್ರನ್ನ ಬೇಡಂತ ಕೆಲಸ ತಮ್ಮಿಂದ ಪ್ರಾರಂಭ ಆಗ್ತದೆ. ನಿಜನ ಸುಳ್ಳ? ತಾವೆಲ್ಲರೂ ಸಹ ಮನೆ ಮುಂದೆ ರಂಗೋಲಿಗಳು ಬಿಡಿಸ್ತೀರಲ್ವಾ? ಯಾರು ಊಟ ಮಾಡ್ದಂಗಿಲ್ಲ. ಊಟ ವ್ಯವಸ್ಥೆ ಮಾಡಿದ್ರಾ? ಎಲ್ಲ ಊಟ ಮಾಡಿದ್ದೀರಾ? ಗಟ್ಟಿಯಾಗಿ ಹೇಳ್ರಿ, ಊಟ ಆಗಿದೆಯಾ? ಒಟ್ಟಾರೆ ಏನೋ ನೀವು ನೀವು ನಮ್ಗೆ ಕೊಟ್ಟರೆ, ನಾವು ರಂಗೋಲಿ ಬಿಡಿಸಿರೋದಕ್ಕೆ ಬಹುಮಾನಗಳು ಕೊಟ್ಟರೆ ಜಲ್ದಿ ಮನೆಗಳಿಗೆ ಹೋಗೋಂಥ ಒಂದು ಆಸಕ್ತಿನೂ ಸಹ ನಿಮ್ಮಲ್ಲಿ ಇರ್ತದೆ. ಯಾಕಂದರೆ ಕಾದು ಕಾದು ಸುಸ್ತಾಗಿರೋದ್ರಿಂದ. ಹಂಗಾಗಿ ತಾವು ಹೆಚ್ಚು ಸಮಯ ಇನ್ನೇನು ನಾವು ತಗೊಳ್ಳೋದಿಲ್ಲ. ಇನ್ನೇನು ತಮಗೆ ಈ ಕಾರ್ಯಕ್ರಮದ ಮುಖೇನ ನಾವು ನಿಮ್ಮನ್ನು ಭೇಟಿ ಮಾಡೋಂಥದ್ದು, ಮಾತನಾಡ್ಸೋಂಥದ್ದು ಒಂದು ಈ ಸುಸಂದರ್ಭ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಒಂದು ಕಷ್ಟಗಳನ್ನ ದೂರ ಮಾಡಲಿ. ಆ ಮಳ್ಳೂರಂಬ ನಿಮ್ಮೆಲ್ಲರಿಗೂ ಸಹ ಇನ್ನು ನಿಮ್ಮ ಕುಟುಂಬಗಳನ್ನ ಆರೈಕೆ ಮಾಡೋದಕ್ಕೆ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ಆ ದೇವಿಯಲ್ಲೂ ಸಹ ನಾ ಕೇಳ್ಕೊಳ್ತಾ, ಭಾಳ ಶಕ್ತಿಶಾಲಿಗಳಂದರೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಮನೆ ಸ್ವಚ್ಛ ಮಾಡೋದ್ರಿಂದ ಹಿಡಿದು ಮನೆ ಕುಟುಂಬನೂ ಸಹ ನಿರ್ವಹಣೆ ಮಾಡೋಂಥದ್ದು, ಅಡುಗೆಗೆ ಬೇಕಾದಂಥ ಸಾಮಗ್ರಿಗಳನ್ನ ನಿರ್ವಹಣೆ ಮಾಡೋಂಥದ್ದು, ಅದಕ್ಕೆ ಮನೆ ನಿರ್ವಹಣೆಗೆ ಬೇಕಾದಂಥ ಖರ್ಚು ವೆಚ್ಚಗಳನ್ನೆಲ್ಲ ನಿರ್ವಹಣೆ ಮಾಡೋಂಥದ್ದು, ಮಕ್ಕಳನ್ನ ಪೋಷಣೆ ಮಾಡೋಂಥದ್ದು, ಅವ್ರನ್ನ ಶಾಲೆಗೆ ಕಳ್ಸೋಂಥದ್ದು, ಮತ್ತು ತೋಟ ತುಡಿಕೆ ವ್ಯವಸಾಯ ಮಾಡ್ತಾಯಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸೌಕರ್ಯಗಳನ್ನ ಸಹ ತಮ್ಮ ಮನೆಯ ಗಂಡಸರು ಅವ್ರ ಜೊತೆಗೆ ಕೈ ಜೋಡಿಸಿ ತಾವು ಎಲ್ಲ ಸಹ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿರೋಂಥದ್ದನ್ನು ನಮ್ಮ ಕುಟುಂಬದಲ್ಲೂ ನಾವು ನೋಡ್ತಾ ಬಂದಿದ್ದೀವಿ, ನಿಮ್ಮಗಳನ್ನೂ ಸಹ ನಾವು ನೋಡ್ತಾ ಇದ್ದೀವಿ. ನಾನು ಹೇಳೋಕೆ ಕೊಟ್ಟಿರೋದು ಏನಪ್ಪ ಇಲ್ಲಿ ಅಂದರೆ, ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಗಂಡಸರಿಗಿಂತ ಇಲ್ಲ ಬೇರೆ ನಾವು ಕಡಿಮೆ, ನಮ್ಮ ಕೈಲಾಗೋದಿಲ್ಲ, ಗಂಡಸರೇ ಮಾಡಿದ್ರೇ ಅನುಕೂಲನೇನೋ ಅಂತೇಳಿ ನಮ್ಮಲ್ಲಿ ಹೆಣ್ಣು ಮಕ್ಕಳಲ್ಲಿ ಒಂದಷ್ಟು ಹಿಂಜರಿಕೆ, ಒಂದು ರೀತಿ ಏನೋ ಒಂದು ಕಡೆ ಒಂದು ಮನೋಭಾವ, ಗಂಡಸರು ಮಾಡಲಿ ನಾವು ಅವ್ರ ಜೊತೆ ಕೈ ಜೋಡ್ಸೋಣ ಅಂತೇಳಿ. ಗಂಡಸರು ಮಾಡೋದ್ರ ಜೊತೆಗೆ ನಾವು ಹೆಚ್ಚಾಗಿ ಇನ್ನೂ ಮಾಡ್ತೀವಿ ಅಂತೇಳಿ ಇನ್ನೊಂದಷ್ಟು ನುಗ್ಗಿ ನೀವು ಮಾಡಿದ್ರೆ ನಿಮ್ಮ ಮನೆ ಬಂಗಾರ ಜಲ್ದಿ ಜಲ್ದಿ ಆಗ್ಬಿಡ್ತದೆ. ಆ ಬಂಗಾರ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಸಹ ಧೈರ್ಯ ತಗೋಬೇಕು. ನೀವೆಲ್ಲರೂ ಸಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೈ ತೊಡಗಿಸ್ಕೊಬೇಕು. ಎಲ್ಲ ವಿಚಾರಗಳಲ್ಲೂ ಸಹ ನೀವು ಮುಂದೆ ನುಗ್ಗಿ ಕೆಲಸ ಮಾಡೋಂಥದ್ದು ಆಗಬೇಕು. ಆಮೇಲೆ ಎಲ್ಲನೂ ಸಹ ಸರಿ ತಪ್ಪು ಏನಾಗ್ತಾ ಇದೆ ಅಂತ ತಿಳ್ಕೊಬೇಕು. ನಮ್ಮನೇಲಿ ನಾನೇ ಸರಿ ಮಾಡ್ತಾ ಇದ್ದೀನಿ, ತಪ್ಪು ಮಾಡ್ತಾ ಇದ್ರು ನನ್ನ ಗಂಡ ಸರಿ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಾಗ, ನಿಮ್ಮ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅವಾಗ ಎಲ್ಲೋ ಒಂದು ಕಡೆ ನಾವು ನಮ್ಮ ಹೆಂಗಸ್ರ ಜೊತೆ, ನಮ್ಮ ತಾಯಿ ಜೊತೆ, ನನ್ನ ಹೆಂಡತಿ ಜೊತೆ, ಮಕ್ಕಳ ಜೊತೆ ಹಂಚ್ಕೊಂಡೇ ಇದ್ದಾಗ ನಾವು ಸಹ ನಿಮ್ಮ ಸಲಹೆ ಸಲಹೆಗಳನ್ನ ತಗೊಳ್ಳದೆ ಸಾಲದೆ ಬರೋದು ಇರೋಂಥ ಅವಕಾಶಗಳಿರ್ತದೆ. ಅದಕ್ಕೆ ಅವಕಾಶ ಕೊಡದೆ ನಿಮ್ಮ ಕುಟುಂಬದ ಎಲ್ಲ ನಿರ್ವಹಣೆ ಬಗ್ಗೆ ನೀವು ತಿಳ್ಕೊಂಡು ನೀವು ಸಹ ನಾವು ಇದ್ದೀವಿ, ನನ್ನ ಕೈಯಲ್ಲಿ ಹಿಂಗೆ ಮಾಡೋಕ್ಕಾಗ್ತದೆ ಅಂತೇಳಿ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ನಿಮ್ಮ ಕುಟುಂಬದ ಅಭಿವೃದ್ಧಿ, ಮಕ್ಕಳ ವ್ಯಾಸಂಗದ ಅಭಿವೃದ್ಧಿ ಎಲ್ಲನೂ ಸಹ ಆಗಲಿ. ಆ ಮಳ್ಳೂರಾಂಬ ದೇವಿ ತಮ್ಮೆಲ್ಲರಿಗೂ ಸಹ ಹೆಚ್ಚು.